ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ನಿಮಗೆ Balaram movies ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಇಲ್ಲಿ ಅಡುಗೆ ಮಾಡಿಸ್ತಾಯಿದ್ದೀವಿ. ಕಾರಣ ಏನು ಹೇಳ್ತೀನಿ ಬನ್ನಿ. ಇವತ್ತು ಆಷಾಢ ಎರಡನೇ ಶುಕ್ರವಾರ ಆದ್ದರಿಂದ ತಾಯಿ chamundeshwari ಗೆ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ದೀವಿ. ಹಾಗಾಗಿ ಟೊಮೊಟೊ ಬಾತು ಹಾಗೆ ಕೇಸರಿ ಬಾತನ್ನ ಮಾಡಿಸೋಣ ಅಂದ್ಬಿಟ್ಟು ಅತ್ತೆ ಮಾವ ಮತ್ತು ನಾವೆಲ್ಲ ಸೇರಿಕೊಂಡು ಪ್ರಿಪೇರ್ ಮಾಡಿಸ್ತಾಯಿದ್ದೀವಿ. ಪಾಪ ಭಟ್ರು ಐದುವರೆಗೆ ಬಂದು ತರಕಾರಿ ಎಲ್ಲ ಹಚ್ಚಿ ಮತ್ತು ಪೈನಾಪಲ್ಲು ಅವೆಲ್ಲ ಇದು ಮಾಡಿಕೊಂಡು ರೆಡಿ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ನಮ್ಮ ಮನೆ ಹತ್ರನೇ ಮಾಡಿಸೋಣ ಅಂದ್ಬಿಟ್ಟು, ಒಳ್ಳೆ ವೆದರ್ ಇದೆ, ಗಾರ್ಡನ್ ಏರಿಯಾ, ಹಾಗಾಗಿ ಮನೆ ಹತ್ರನೇ ಮಾಡೋಣ ಅಂದ್ಬಿಟ್ಟು ತೀರ್ಮಾನ ಮಾಡಿ ಪಾತ್ರೆ ಎಲ್ಲ ರೆಂಟಿಗೆ ತಂದು ಸ್ಟೌವು ಪಾತ್ರೆ ಎಲ್ಲನೂ ರೆಡಿ ಮಾಡ್ಕೋತಾಯಿದ್ದೀವಿ. ಇವಾಗ ಕೇಸರಿ ಬಾತ್ಗೆ ಪೈನಾಪಲ್ ಪೀಸ್ನ ರೆಡಿ ಮಾಡ್ಕೋತಾ ಇದ್ದಾರೆ ಭಟ್ರು. ಎಲ್ಲ ಸಣ್ಣ ಸಣ್ಣಗೆ ಹಚ್ಬೇಕು ಅಂತ. ಇಲ್ಲಿ ಬಾತ್ಗೆ ಆಲೆ ದಮ್ ಕಟ್ಟಿದ್ದಾರೆ ಬಾತ್ ಮಾಡಿಬಿಟ್ಟು. ಈಗ ಕೇಸರಿ ಬಾತ್ ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ಪೈನಾಪಲ್ನೆಲ್ಲನೂ ನೀಟಾಗಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಕೇಸರಿ ಬಾತ್ಗೆ ಆಲ್ರೆಡಿ ಸಕ್ಕರೆ ಹಾಕಿ ಪಾಕ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡಿ, ಕೇಸರಿ ಬಾತ್ಗೆ ಆಲ್ರೆಡಿ ಪೈನಾಪಲ್ ಪೀಸೆಲ್ಲ ಹಾಕಿ, ರವೆ ಎಲ್ಲ ಹುರ್ದಿ ರವೆ ಎಲ್ಲ ಹಾಕಿ, ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ, ಮಾಡ್ತಾಯಿದ್ದಾರೆ ಪೈನಾಪಲ್ ಕೇಸರಿ ಬಾತ್.
ಪೈನಾಪಲ್ ಕೇಸರಿ ಬಾತು ಮತ್ತು ಟೊಮೊಟೊ ಬಾತು ಎರಡು ರೆಡಿ ಮಾಡ್ಕೊಳ್ತಾಯಿದ್ದೀವಿ. ನೋಡಿ, ಎಲ್ಲ ಸ್ವಲ್ಪ ಅರಳಬೇಕಲ್ಲ. ಈಗ ನೋಡಿ, ಈಗ ಬಾತದು ಎಲ್ಲ ದಮ್ ಕಟ್ಟಿದ್ದೆಲ್ಲ ಎಲ್ಲ ತೆಗ್ದಿದ್ದಾರೆ. ನೋಡಿ, ಮೇಲ್ಗಡೆ ಕೊತ್ತಂಬರಿ ಇದಾಕಿದ್ದಾರೆ. ನೋಡಿ ಫ್ರೆಂಡ್ಸ್, ನಾವು ಅಲ್ಲಿಂದ ಆಟೋ ಮಾಡ್ಕೊಂಡು ಬಂದೋ, ಬಟ್ ಅದೆಲ್ಲ ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಏಕೆಂದರೆ ಸ್ವಲ್ಪ ಗಡಿಬಿಡಿ ಆಗ್ಬಿಡ್ತು, ಟೈಮ್ ಆಗ್ಬಿಡ್ತು ಅಂದ್ಬಿಟ್ಟು ಎಲ್ಲ ಹಾಕ್ಕೊಂಡು ಆಟೋ ಮಾಡ್ಕೊಂಡು ಬಂದು chamundeshwari temple ಗೆ ಬಂದು ಇಲ್ಲಿ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ದೀವಿ. ಒಬ್ಬರು ಕೇಸರಿ ಬಾತ್ ಕೊಟ್ಟರೆ ಒಬ್ಬರು ಬಾತು ಕೊಡ್ತಾಯಿದ್ದೀವಿ. ಎಲ್ಲ ಪಾಪ ಸೈಲೆಂಟಾಗಿ ಒಂದು ಕ್ಯೂ ಸಿಸ್ಟಮಲ್ಲಿ ನಿಂತು ಎಲ್ಲರೂ ಇಸ್ಕೊಳ್ತಾ ಇದ್ದಾರೆ. ನೋಡಿ, ಪ್ರಸಾದ ವಿನಿಯೋಗ ಮಾಡ್ತಾಯಿದ್ದೀವಿ. ಏನೋ ನಮ್ಮ ಕೈಲಾದಿದ್ದು ಸೇವೆ ನಾವು ಮಾಡ್ತಾಯಿದ್ದೀವಿ. ಎಲ್ಲ ಆಲ್ರೆಡಿ ಎರಡೂವರೆ ಕ್ವಿಂಟಲ್ ಅಕ್ಕಿ ಖಾಲಿ ಆಯಿತು ಅಂತಿದ್ರು. ಅದು ಖಾಲಿ ಆದಮೇಲೆ ನಾವು ಕೊಡೋಕ್ಕೆ ಸ್ಟಾರ್ಟ್ ಮಾಡೋ. ಎಷ್ಟೇ ಇದ್ರೂ ಭಕ್ತಾದಿಗಳು ಬರ್ತಾನೆ ಇದ್ದರು, ಹಾಗಾಗಿ ನಾವು ಕೊಡ್ತಾಯಿದ್ದೋ. ಹಾಂ, ಬನ್ನಿ ಫ್ರೆಂಡ್ಸ್, ಇವಾಗ ತಾಯಿ chamundeshwari ದರ್ಶನ ಮಾಡ್ಕೊಬರೋಣ, ದೇವಸ್ಥಾನದೊಳಗಡೆ ಹೋಗೋಣ. ನಿಮಗೂ ದರ್ಶನ ಮಾಡಿಸ್ತೀನಿ ಬನ್ನಿ. ನೋಡಿ, ತಾಯಿ chamundeshwari ಎರಡನೇ ಆಷಾಢ ಶುಕ್ರವಾರ ತಾಯಿ ಮಹಿಮೆ ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ಎರಡನೇ ಆಷಾಢ ಶುಕ್ರವಾರ ಒಂದು ವಿಶೇಷ ಪೂಜೆ ಇಟ್ಕೊಂಡಿದ್ರು. ಹಾಗಾಗಿ ನೋಡಿ, ಎಲ್ಲರೂ ಮನಸ್ಸಲ್ಲಿರೋದೆಲ್ಲ ಬೇಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ತಾಯಿ chamundeshwari ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೊಳ್ತೀನಿ.
ಅಷ್ಟರೊಳಗಡೆ ನೋಡಿ, ನಾನು ಪೂಜೆ ಮುಗಿಸ್ಕೊ ಬರೋಷ್ಟರೊಳಗಡೆ ಪ್ರಸಾದ ಎಲ್ಲ ಖಾಲಿಯಾಗಿತ್ತು. ಪಾಪ ಎಷ್ಟೋ ಜನ ನಿರಾಸೆಯಿಂದ ಹೋದರು, ಎಷ್ಟೋ ಜನ ಸ್ವಲ್ಪ ಸ್ವಲ್ಪ ಕೈಲೂ ಇಸ್ಕೊಂಡ್ರು. ಅದೇ ಹೇಳ್ದಲ್ಲ ಫ್ರೆಂಡ್ಸ್, ಬೆಳಿಗ್ಗೆ ಆರು ಗಂಟೆ ಸ್ಟಾರ್ಟಾಗಿ ಒಂಬತ್ತು ಗಂಟೆ ಗಂಟ್ಲುವೆ ಎರಡೂವರೆ ಕ್ವಿಂಟಲ್ ಬಾತ್ ಖಾಲಿಯಾಗಿದೆ. ಅದಾದ ಮೇಲೆ ನಾವು ಮಾಡ್ಕೊಬಂದಿದ್ದು ಅದು ಖಾಲಿ ಆಯ್ತು ನೋಡಿ, ಅಲ್ಲಿ ಪಾತ್ರೆ ತೊಳಿತಾ ಇದ್ದಾರೆ ಎರಡೂವರೆ ಕ್ವಿಂಟಲ್ ಹಾಕಿ. ಹಾಗಾಗಿ ಖಾಲಿ ಆಯಿತು. ಹಾಗಾಗಿ ನಮಗೂ ಖುಷಿ ಆಯಿತು, ಬೇಗ ಖಾಲಿ ಆಯಿತು, ನಾವು ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಇನ್ನಷ್ಟು ವೀಡಿಯೋ ಬೇಕಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
Yeah.